ANMR ನ್ಯೂಸ್ಗೆ ಸ್ವಾಗತ. ಕಮಲಮ್ಮ ನಿಧನ. ಚಿಂತಾಮಣಿ ನಗರದ ಗಜಾನನ ವೃತ್ತದ ಸಮೀಪ ವಾಸವಾಗಿದ್ದು, ಹಾಲಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ ವಾಸವಾಗಿರುವ ದಿವಂಗತ CM ಮುನಿನಾರಾಯಣಪ್ಪನವರ ಪತ್ನಿ ಕಮಲಮ್ಮ 88 ವರ್ಷರವರು ಶನಿವಾರ ಬೆಳಗ್ಗೆ ಅವರ ನಿವಾಸದಲ್ಲಿ ನಿಧನ ಹೊಂದಿದ್ದಾರೆ. ಮೃತರು ಇಲ್ಲಿನ APMC ಮಾರುಕಟ್ಟೆಯ ವೆಂಕಟೇಶ್ವರ ಟ್ರೇಡರ್ಸ್ನ ಮಾಲೀಕರಾದ CM Venkatesh ಮೂರ್ತಿ, ಬೆಂಗಳೂರಿನ BWSSನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸುವ CM Venkateshivareddy ಸೇರಿದಂತೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ನಿಧನದ ಸುದ್ದಿ ತಿಳಿಯುತ್ತಿದ್ದಂತೆ ಇಲ್ಲಿನ APMC ಮಾರುಕಟ್ಟೆಯ ಹಲವಾರು ವರ್ತಕರು ಸೇರಿದಂತೆ ವ್ಯಾಪಾರಸ್ಥರು ಮೃತರ ಅಂತಿಮ ದರ್ಶನ ಪಡೆದರು. ಮೃತರ ಅಂತ್ಯಕ್ರಿಯೆ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ನಗರದ ಪಶ್ಚಿಮ ಅಶ್ವಿನಿ ಬಡಾವಣೆಯಲ್ಲಿರುವ ಅವರ ಸ್ವಂತ ಜಮೀನಿನಲ್ಲಿ ನಡೆಯುವುದೆಂದು ಮೃತರ ಕುಟುಂಬದವರು ತಿಳಿಸಿದ್ದಾರೆ.